ಅವಕ್ಕೇನು ಬುದ್ಧಿನೇ ಇಲ್ರಿ ಅವಕ್ಕೆ, ಕಾಂಗ್ರೆಸ್ನವಕ್ಕೆ ಏಟು ಇದನ್ನೇ ಇಲ್ಲ ಅವಕ್ಕೆ, ಹುಳಿನ ಮುಟ್ಟಿಲ್ಲ ಅವಕ್ಕೆ.
ಎಲ್ಲಿ ಅಗಿತೀರಿ ಅಲ್ಲಿ ರಾಮನ ಮೂರ್ತಿ ಸಿಕ್ಕ ಸಿಗ್ತಾವೆ, ಇನ್ನೂ ಸಿಗ್ತಾವೆ, ಇನ್ನೂ ಗುಡಿ ಹಾಕ್ಕೊಂತ ಹೋಕ್ಕವು. ಬರೋ ಇಪ್ಪತ್ನಾ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಕೃಷ್ಣನ ಗುಡಿ ಆದರೂ ಏನು ದೊಡ್ಡದಲ್ಲ.
ನಮ್ಮ ಮಹಾರಾಣಾ ಪ್ರತಾಪ್ ಅವರಾಗಲಿ, ಛತ್ರಪತಿ ಶಿವಾಜಿ ಮಹಾರಾಜರವರಾಗಲಿ, ಕಿತ್ತೂರು ರಾಣಿ ಚೆನ್ನಮ್ಮ ಅವರಾಗಲಿ, ಸಂಗೊಳ್ಳಿ ರಾಯಣ್ಣವರಂತ ಹುಟ್ಟಿರುವಂಥ ದೇಶದಾಗ ಇನ್ನೂ ಎಷ್ಟು ಸಾವಿರ ತಲೆಮಾರುಗಳು ಹೋದರೂ ನಮ್ಮ ಭಾರತ ದೇಶ ಆಗಲಿ, ನಮ್ಮ ಹಿಂದೂ ಧರ್ಮ ಆಗಲಿ ನಶಿಸಿ ಹೋಗಕ್ಕೆ ಸಾಧ್ಯ ಇಲ್ಲ.
ಕಾವೇರಿ, ಗಂಗಾ ಇವೆಲ್ಲ ನಮ್ಮ ದೇವತೆಗಳ ಹೆಸರು ವಿನ ನಸ್ರೀಮ ಇಂಥವೆಲ್ಲ ಯಾವ ನದಿಗಾಗಲಿ ಯಾವುದೇ ಸಮುದ್ರಕ್ಕಾಗಲಿ ಹೆಸರಿಲ್ಲ. ಅದಕ್ಕೆ ಸನಾತನ ಧರ್ಮ ನಮ್ದ.
ಸರ್, ಧರ್ಮದಲ್ಲಿ ರಾಜಕಾರಣ ಬರ್ಬೋದು ಸರ್. ಯಾವಾಗಲೂ ಯಾವ ಯಾವುದೇ ಪಕ್ಷದವರಾತು ಯಾವುದೇ ಇದಾತು ಧರ್ಮದಲ್ಲಿ ರಾಜಕಾರಣ ಬರಬಾರ್ದು.
ಎಷ್ಟೋ ಆರುನೂರು ವರ್ಷದ ಇದು ಇತಿಹಾಸ ಐತಿ. ರಾಮ ಅದಾನ ಅನ್ನೋದಕ್ಕೆ ಇದೇ ಸಾಕ್ಷಿ. ನಾಳೆ ಬರೋ ಇಪ್ಪತ್ತೆರಡನೇ ತಾರೀಕು
ಅವರು ನಾಚಿಕೆಟ್ಟ ಸಂಗತಿ ಏನಪ್ಪ, ಅದ್ರೊಳಗೆ ಭಾಗಿಯಾಗ್ಬೇಕಾಯ್ತು. ಅವರು ಭಾಗಿಯಾಕ ಆಗವಲ್ರು, ಅವ್ರು ಮಾಡಿದ್ದು ಧೋರಣೆ ಅದು.
ಸರ್, ಈಗ Ram Mandir ನಿರ್ಮಾಣ ಆಗ್ತಾ ಇದೆ, ಜೊತೆಗೆ ವಿರೋಧಗಳು ಬರ್ತಾ ಇದಾವೆ. ಕೆಲವ್ರು ಏನಂತಾರ, Ram Mandir ಕಟ್ತೀರಿ ಯಾಕು, ಅದರಿಂದ ಸ್ಕೂಲ್ ಕಟ್ರಿ, ಆಸ್ಪತ್ರೆ ಕಟ್ರಿ ಅಂತ ಹೇಳ್ತಾರೆ. ಮಂದಿರಗಳಿಂದ ಸ್ಕೂಲು ಕಾಲೇಜ್ ನಿರ್ಮಾಣ ಮಾಡ್ಬೋದಲ್ವಾ?
ಮಾಡ್ಬೋದು ಸರ್. ನಮ್ಮ ಸರ್ಕಾರ ಮತ್ತು ಸಾಕಷ್ಟು ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಮಠ ಮಂದಿರಗಳು, ಶಾಲಾ ಹುಡುಗರಿಗೆ ಮಕ್ಕಳಿಗೇನೆ ಅಂತಲೇ ಮಠಗಳೂ ಇದ್ದಾವೆ, ಮತ್ತು ವಸತಿ ಶಾಲೆಗಳೂ ಇದ್ದಾವೆ, ಮತ್ತು ಶಾಲೆಗಳೂ ಇದ್ದಾವೆ, ಈ ಮುಂಚೆ ಇದ್ದಾವೆ. ಬಟ್ ಇದು ನಮ್ಮ Ram Mandir ನಮ್ಮ ದೇಶದ ಅಸ್ಮಿತೆ, ನಮ್ಮ ಧರ್ಮದ ಮುಖ್ಯ ಆರಾಧ್ಯ ದೈವ ರಾಮ ಅದಾರ. ಅದಕ್ಕೋಸ್ಕರ ನಾವು ನಮ್ಮ ಹಿಂದೂ ಧರ್ಮದಲ್ಲಿ ಆರಾಧ್ಯ ದೈವನ ಮಂದಿರ ಕಟ್ಟೋದ್ರಿಂತ ಅವ್ರಿಗೆ ಕೆಲವೊಂದಿಷ್ಟು ಮಂದಿಗೆ ತ್ರಾಸಾದರೆ ಅವರು ಸುಮ್ಮನೆ ಇರಬೇಕು. ಬಟ್ ಇದ್ರ ಬಗ್ಗೆ ಮಾತಾಡುವಂಥ ಅವ್ರಿಗೆ ಯಾವ ಆಚರಣೆ ಮಾಡ್ಬೇಕಂತೇಳಿ ವಿಚಾರದಾರ ಅವ್ರು ಅದನ್ನ ಮಾಡ್ಕೋಬೋದು. ಬಟ್ ನಮ್ಮ ಹಿಂದೂ ಧರ್ಮದಲ್ಲಿ ನಮ್ಮ ರಾಮ ಮಂದಿರದ ಆರಾಧ್ಯ ದೈವನ ನಾವು ಪೂಜೆ ಮಾಡುವಂಥ ವಿಚಾರಕ್ಕಾಗಿ ಪ್ರತಿಯೊಬ್ಬ ಭಾರತೀಯನು ಅದಕ್ಕೆ ಸೇವೆ ಮಾಡಿದ್ದಾರೆ. ಆ ಆ ಸೇವೆ ವತಿಯಿಂದ ಕಟ್ಟಿದ್ದೀವಿ. ಯಾರು ಯಾರ್ದೋ ಕಡೆ ಅಂತ ದುಡ್ಡು ತೊಗೊಂಡು ನಾವು ಕಟ್ತಾ ಇಲ್ಲ, ಎಲ್ಲ ಭಕ್ತರ ಅದಕ್ಕೆ ದುಡ್ಡು ಕ ಕೊಟ್ಟು ದೇಣಿಗೆ ಮಾಡಿ ಕಟ್ತಾ ಇದ್ದೀವಿ. ಅದರಿಂದ ಅವ್ರಿಗೆ ತೊಂದರೆ ಹಾಕೊಂತಿದ್ರೆ ಅವ್ರಿಗೆ ಅದ್ರ ತಪ್ಪು ಅವ್ರ ಕಲ್ಪನೆ.
ಈಗ ಹತ್ತೊಂಬತ್ತು ನಲವತ್ತೇಳು ಸ್ವಾತಂತ್ರ್ಯ ಬಂದ ತಕ್ಷಣ ಮಾಡ್ಬೋದಾಗಿತ್ತು ಈ ಕಾರ್ಯನ, Ram Mandir ಕಟ್ಟೋದು. ಬಟ್ ಅವತ್ತಿಂದ ಜೀವಂತ ಇಟ್ಕೊಂಡ್ ಬಂದ್ರಿ ಇದನ್ನ, ಅದಕ್ಕೆ ಏನ್ ಕಾರಣ ಸರ್?
ಕಾರಣ ಅಂತಂದ್ರೆ ಎಲ್ಲರಿಗೂ ಗೊತ್ತಿರೋ ವಿಷಯ ಇದೆ, ತಮಗೂ ಗೊತ್ತಿರೋದು. ಕಾನೂನಾತ್ಮಕವಾಗಿ ಅದು ತಡೆ ಅಡೆತಡೆ ಬರೋದ್ರಿಂತ ಸುಪ್ರೀಂ ಕೋರ್ಟ್ನಲ್ಲಿ ಅದು ವಾದ ಇದ್ರು ಇರೋದ್ರಿಂತ ಜಲ್ದಿ ಬಗೆಹರದೇ ಇರೋ ಕಾರಣಕ್ಕೋಸ್ಕರ ಹಾಗೂ ಅವಾಗಿರುವಂಥ ಸರ್ಕಾರ ಅದ್ರ ಬಗ್ಗೆ ಮುತುವರ್ಜಿ ವಹಿಸದೆ ಇರುವುದರಿಂದ ಅದು ಉಳಿದಿತ್ತು. ಈಗ ನಮ್ಮ bjp ಸರ್ಕಾರ ಬಂದಿದ್ದ ಮೇಲೆ ನಮ್ಮ Narendra Modi ಅವರು ಅದ್ರ ಬಗ್ಗೆ ಮುತುವರ್ಜಿ ವಹಿಸಿ ಆ ಕೆಲಸವನ್ನು ಆದಷ್ಟು ಬೇಗನೆ ನಮಗೆ ಬಗೆಹರಿಸಿಕೊಟ್ಟಿದ್ದು ನಮ್ಮ ಸೌಭಾಗ್ಯ ಅಂತ ನಾವು ಅನ್ಕೊಂತೀವಿ. ನಮ್ಮ ಕಾಲದಲ್ಲಿ ಅದು ಸರಿ ಮಾಡಿದ ನಮ್ಮ ಮೋದಿಯವರಿಗೆ ನಮ್ಮ ಎಲ್ಲರ ಪರವಾಗಿ ಧನ್ಯವಾದನೂ ಹೇಳ್ತೀವಿ ನಾವು.
ಸರ್, ಈಗ ನಮ್ಮ ದೇಶ ವಿಭಜನೆ ಆಗಿದ್ದೆ ಧರ್ಮದ ಆಧಾರದ ಮೇಲೆ, ಆದರೂ ಕೂಡ ಒಂದು Ram Mandir ನಿರ್ಮಾಣ ಮಾಡಿ ಈಗ ಮಾಡ್ತಾ ಇದ್ದೀವಿ, ಅದಕ್ಕೂ ವಿರೋಧಾಭಾಸಗಳು ಬರ್ತಾ ಇದಾವೆ. ಅದಕ್ಕೇನು ಹೇಳ್ತೀರಿ ಸರ್ ನೀವು?
ವಿರೋಧ ಎಂಥ ಯಾವ ಚಲೋ ಮಾಡೋದಕ್ಕೆ ವಿರೋಧ ಬರೋದು, ಚಲೋ ಮಾಡೋದಕ್ಕೆ ವಿರೋಧ ಭಾಳ ಬರೋದು.
ಕೆಟ್ಟದ್ದು ಮಾಡಾಕತ್ರ ಸಪೋರ್ಟ್ ಕೊಡ್ತಾರೆ, ಚಲೋದು ಮಾಡಾಕತ್ರ ಎಲ್ಲ ವಿರೋಧ ಮಾಡೋರು.
ಹ್ಮ್
ಹಾಂ, ನಾವು ನಾವು ಒಳ್ಳೇದು ಮಾಡಾಕತ್ತೀವಿ ಅಂತ ನಾವು ಧೈರ್ಯದಿಂದ ನಾವು ಮಾಡ್ತೀವಿ ಅಂತೇಳಿ ನಮ್ಗೆ ಅದು ವಿಶ್ವಾಸದಿಂದ ಹೇಳ್ತೀವಿ.
ಹ್ಮ್
ನಾವು ಮಾಡಾಕತ್ತಿದ್ದೀವಿ ಒಳ್ಳೆ ಕೆಲಸ ಮಾಡತ್ತೀವಿ, ತಪ್ಪು ಕೆಲಸ ಅನ್ಕೆ ಮಾಡಾಕತ್ತಿಲ್ಲ.
ಹ್ಮ್
ಅವ್ರು ಹೆಂಗಾರು ವಿಚಾರ ಮಾಡ್ಕೊಳಕ್ಕೆ ನಮ್ಮ ಕೆಲಸ ನಾವು ಮಾಡ್ತೀವಿ ಅಷ್ಟೇ. ಭಜನೆ ಅಷ್ಟೇ ಅಂತಲ್ಲ, ಈಗ ನಾವು ಯಾವ ಥರ ನಾವು ರಾಮನ ಪೂಜೆ ಮಾಡ್ತೀವಿ ಅಷ್ಟು ಹೊರದೇಶದವ್ರೂ ಪೂಜೆ ಮಾಡಕ್ಕೆ ಚಾಲೂ ಮಾಡತ್ತಾರೆ.
ಹ್ಮ್
ಒಂದೇ ವಿಭಿನ್ನ ವಿಭಿನ್ನವಾಗಿ ನಾವು ಎಂದ ಯಾವ ಯಾವ ಥರ ಅಂತ ನಾವು ಪೂಜೆ ಮಾಡಿ ಅವರು ಒಂಥರ ಇದು ವಿಭಿನ್ನವಾಗಿ ಪೂಜೆ ಪುನಸ್ಕಾರ ಎಲ್ಲನೂ ಮಾಡಾಕತ್ತಾರೆ.
ಹ್ಮ್
ಹಾಂ, ಅದ್ರ ಬಗ್ಗೆ ಇವೆಲ್ಲನೂ ಭಾಳ ಸಂಘಟನೆ ಒತ್ತು ಗಿತ್ತು ಎಲ್ಲ ಇದ್ರ ಬಗ್ಗೆ ಕೊಡೋದ್ರ ಸಂಬಂಧ ಬೇರೆ ಜನಕ್ಕೆ ಸಹಿಸಲಾರ ಸಂಬಂಧ ಒಂಥರ ಸಂಕಟ ಹೊಟ್ಟೆಯುರಿ ಏನಾದ್ರೆ ಆ ಥರ ಅವರು ಇದು ಮಾಡ್ಕೊಳ್ತಾರೆ ಅಷ್ಟೇ.
ನಮ್ಮ Ram Mandir ನಿರ್ಮಾಣ ಆಗೋದ್ರಿಂತ ಆ ರಾಮನ ಆಶೀರ್ವಾದದಿಂತ ನಮ್ಮ ದೇಶ ಒಗ್ಗೂಡ್ತಾ ಇದೆ, ನಮ್ಮ ದೇಶ ಅಭಿವೃದ್ಧಿ ಆಗ್ತಾ ಇದೆ. ಈ ದೇಶ ನಮ್ಮದು ಇನ್ನೂ ಪ್ರಪಂಚದಲ್ಲಿ ಅತಿ ಉನ್ನತ ಸ್ಥಾನದಲ್ಲಿ ಅಭಿವೃದ್ಧಿ ಹಾಗೂ ಎಲ್ಲ ವಿಷಯದಲ್ಲೂ ನಮ್ಮ ದೇಶ ಮುಂದಿನ ದಿನದಲ್ಲಿ ಒಂದನೇ ನಂಬರ್ ಆಗುವಂಥ ಲಕ್ಷಣಗಳು ಕಾಣ್ತಾ ಇದ್ದಾವೆ.
ಅದು ರಾಮ ಅದಾನ ಅನ್ನೋದು ಇದ ಒಂದ ಅಂತ ಹೇಳಿ.
ಹ್ಮ್
ರಾಮ ಅದಾನ ಅನ್ನೋದು ದೇವರು, ರಾಮ ಇದೆಲ್ಲ ಸತ್ಯ, ಇದು ಸುಳ್ಳು ಅನ್ನೋದಲ್ಲ.
ಹ್ಮ್
ಎಲ್ಲಿ ಅಗಿತೀರಿ ಅಲ್ಲಿ ರಾಮನ ಮೂರ್ತಿ ಸಿಕ್ಕ ಸಿಗ್ತಾವೆ, ಇನ್ನೂ ಸಿಗ್ತಾವೆ, ಇನ್ನೂ ಗುಡಿ ಹಾಕ್ಕೊಂತ ಹೋಕ್ಕವು.
ಹ್ಮ್
ಬರೋ ಇಪ್ಪತ್ನಾ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಕೃಷ್ಣನ ಗುಡಿ ಆದರೂ ಏನು ದೊಡ್ಡದಲ್ಲ, ಅದೇನು ಇದು ಅಲ್ಲ. ನಮ್ಮ ಇದು ಆರಾಧ್ಯ ದೈವ. ಆಮೇಲೆ ನಮ್ಮ ಸಂಸ್ಕೃತಿ ಭಾರತದಿಂದನೇ ಎಲ್ಲ ಚಲುವಾಗಿದ್ದು.
ಬಸಣ್ಣ ಬರ್ರಿ.
ಇವೆಲ್ಲ ದೇಶ ಗೀಶ ಹುಟ್ಕೊಂಡಿದ್ದು ಈಗ, ಇವರೆಲ್ಲ ಇತಿಹಾಸ ಇಲ್ಲ.
ಹ್ಮ್
ಕಾವೇರಿ, ಗಂಗಾ ಇವೆಲ್ಲ ನಮ್ಮ ದೇವತೆಗಳ ಹೆಸರು ವಿನ ನಸ್ರೀಮ ಇಂಥವೆಲ್ಲ ಯಾವ ನದಿಗಾಗಲಿ ಯಾವುದೇ ಸಮುದ್ರಕ್ಕಾಗಲಿ ಹೆಸರಿಲ್ಲ. ಅದಕ್ಕೆ ಸನಾತನ ಧರ್ಮ ನಮ್ದು, ನಮ್ದು ಹಿಂದೂ ಧರ್ಮ. ಅದಕ್ಕೆ ಇಪ್ಪತ್ತೆರಡನೇ ತಾರೀಕು ಒಂದನೇ ತಿಂಗಳದೊಳಗೆ ಇದು ಬಹಳ ಮಹತ್ತರವಾದ ದಿನ ಅಂತ ನಾನು ಹೇಳಕ್ಕೆ.
ಸರ್, ಎಷ್ಟೋ ದೇಶಗಳು ಪರಕೀಯರ ದಾಳಿಗೆ ನಲುಗಿ ಹೋಗ್ಬಿಟ್ಟು ನಶಿಸಿ ಹೋಗ್ಬಿಟ್ಟು, ಬಟ್ ಭಾರತ ಇವತ್ತಿಗೂ ನಲಗಿಲ್ಲ, ನಶಿಸಿ ಹೋಗಿಲ್ಲ.
ಸರ್ ನಮಸ್ಕಾರ ರೀ.
ಇನ್ನು ವಿಶ್ವಗುರು ಆಗ್ತಾ ಹೆಜ್ಜೆ ದಾಪುಗಾಲು ಇಡ್ತಾ ಇದೆ. ಅದಕ್ಕೆ ಹೇಳ್ತೀವಿ ಸರ್.
ಅದಕ್ಕೆ ಮೂಲ ಕಾರಣ ನಮ್ಮ ಭಾರತ ದೇಶದಲ್ಲಿ ನಮ್ಮ ಧರ್ಮ ಮತ್ತು ಸಂಸ್ಕೃತಿ, ನಮ್ಮ ಹೋರಾಟದ ಫಲ. ನಮ್ಮ ಮಹಾರಾಣಾ ಪ್ರತಾಪ್ ಅವರಾಗಲಿ, ಛತ್ರಪತಿ ಶಿವಾಜಿ ಮಹಾರಾಜರವರಾಗಲಿ, ಕಿತ್ತೂರು ರಾಣಿ ಚೆನ್ನಮ್ಮ ಅವರಾಗಲಿ, ಸಂಗೊಳ್ಳಿ ರಾಯಣ್ಣವರಂತ ಹುಟ್ಟಿರುವಂಥ ದೇಶದಾಗ ಇನ್ನೂ ಎಷ್ಟೋ ಸಾವಿರ ತಲೆಮಾರುಗಳು ಹೋದರೂ ನಮ್ಮ ಭಾರತ ದೇಶ ಆಗಲಿ, ನಮ್ಮ ಹಿಂದೂ ಧರ್ಮ ಆಗಲಿ ನಶಿಸಿ ಹೋಗಕ್ಕೆ ಸಾಧ್ಯ ಇಲ್ಲ. ಅದು ಇನ್ನೂ ಎತ್ತರ ಮಟ್ಟಕ್ಕೆ ಬೆಳಿತೈತಿ, ಇನ್ನೂ ಸಾಕಷ್ಟು ಬೆಳಿತೈತಿ. ಅಂಥದ್ರಲ್ಲಿ ನಮ್ಮ Narendra Modi ಅಂತ ಇರುವಂಥ ನಾಯಕರು ಇರುವಂಥ ದೇಶದಲ್ಲಿ ಯಾವಾಗಲೂ ಅದನ್ನು ಯಾರನ್ನೂ ಅದನ್ನು ತಡೆಯೋಕ್ಕಾಗಲ್ಲ. ಇನ್ನೂ ಎತ್ತರ ಮಟ್ಟದಾಗ ನಮ್ಮ ದೇಶ ಹೋಗುತ್ತೆ. ಆ ದೃಷ್ಟಿಯಿಂದ ಅವರು ಅಂಥವ್ರು ಇರೋದ್ರಿಂತ ಮತ್ತು ನಮ್ಮ ದೇಶದಲ್ಲಿ ಧರ್ಮ, ಸಂಸ್ಕೃತಿ ಮತ್ತು ನಮ್ಮ ಎಲ್ಲ ಸಂಸ್ಕೃತಿ, ನಮ್ಮ ದೇವಾನ ದೇವತೆಗಳ ಆಶೀರ್ವಾದದಿಂತನೇ ನಮ್ಮ ದೇಶ ಈ ಮಟ್ಟದಾಗ ಬೆಳೆಯೋಕೆ ಕಾರಣ.
ಈಗ Congress ನವ್ರು ಹೇಳ್ತಾರ ನಾವು ಹೋಗೋದಿಲ್ಲ ಅಂತ ಹೇಳ್ತಾರೆ ಸರ್. ರಾಮ ಜನ್ಮ ಈಗ ಭೂಮಿಗೆ ಉದ್ಘಾಟನೆ ಹೋಗೋದಿಲ್ಲ, ನಾವು ಉಳ್ಕೆ ಟೈಮ್ ಅದೆಲ್ಲ ಮುಗಿದ್ಮೇಲೆ ಹೋಗ್ತೀವಿ ಅಂತ ಹೇಳ್ತಾರೆ. ಅದೇ ಅವ್ರು ಬೇರೆ ಧರ್ಮದವ್ರು ಕರೆದ ತಕ್ಷಣ ಹೋಗಿ ನಿಂತ್ಕೊಂಡೆಲ್ಲ ಕೆಲಸ ಮಾಡಿ ಬರ್ತಾರ, ಅಲ್ಲೆಲ್ಲ ಹೋಗಿ ನಮಸ್ಕಾರ ಮಾಡ್ತಾರೆ. ಅದೇ ತಮ್ಮ ರಾಜ್ಯ ಹಿಂದೂಗಳ ಆರಾಧ್ಯ ದೇವ ರಾಮ ಜನ್ಮಭೂಮಿಗೆ ಹೋಗೋದಾಗಿತ್ತು ಸರ್ ಅವರು.
ಅವ್ರಿಗೆ ನಮ್ಮ ಹಿಂದೂಗಳು ಅಂದ್ರೆ Congress ಪಕ್ಷಕ್ಕೆ ಹಿಂದೂಗಳು ಅಂದ್ರೆ ಒಂಥರ ಸಂಕಟ ಆಗುತ್ತೋ ಏನಾಗುತ್ತೋ ಗೊತ್ತಿಲ್ಲ. ಬಟ್ ಅವ್ರಿಗೆ ಕಾಂಗ್ರೆಸ್ದವ್ರಿಗೆ ಹಿಂದೂಗಳಂದ್ರೆ ಆಗೋಲ್ಲ, ಅದಕ್ಕೋಸ್ಕರ ಬರಲಿಲ್ಲ. ಅವ್ರು Ram Mandir ಕ್ಕೆ ಬರೋದ್ರಿಂತ Ram Mandir ನಿಂತ್ಕೊಳ್ಳೋದಿಲ್ಲ. ನಾವು ಅವನ್ನ ಆರಾಧನೆ ಮಾಡೋರು ನಾವು ನಿಂತ್ಕೊಳ್ಳೋದಿಲ್ಲ. ರಾಮನ್ನ ನಾವು ಅದ ಆರಾಧನೆ ಮಾಡ್ತೀವಿ, ಸದಾ ಅವನ್ನ ನೆನೆಸ್ತಾನ, ಅವ್ನ ಪೂಜೆ ಮಾಡ್ಕೊಂತಾನೆ ನಾವು ಇರ್ತೇವೆ. ನಾವು
ರಾಮನಿಂದ ಎಲ್ಲ ಹಿಂದೂಗಳು ಒಗ್ಗೂಡ್ತಾ ಇದಾರಲ್ಲ, ಅವರಲ್ಲೇನು ಭಯ ಉಂಟಾಗ್ತಾ ಇದೆಯಾ?
ಭಯ ಇಲ್ಲ, ಇನ್ನೂ ಧೈರ್ಯ ಬರ್ತಾ ಇದೆ.
ಹಾ
ಭಯ ಹೋಗಿದೆ. ಭಯ ಇರೋ ಕಾಲ ಮುಂಚಿತ್ತು, ಭಯದ ಕಾಲ ಮುಂಚಿತ್ತು, ಈಗ ಭಯದ ಕಾಲ ಹೋಗಿದೆ. ಎಲ್ಲ ಹಿಂದೂಗಳು ಈಗ ಗಟ್ಟಿ ಮನಸ್ಸಿಂದ ರಾಮನ ಭಕ್ತಿ ಮಾ ಸೇವೆ ಮಾಡ್ತಾ ಇದ್ದಾರೆ. ಅದರಿಂದ ರಾಮನ ಶಕ್ತಿ ಎಲ್ಲ ಭಕ್ತರಿಗೂ ಬಂದಿದೆ. ಇನ್ನೂ ಹೆಚ್ಚಿನ ಶಕ್ತಿ ಬಂದು ನಾವು ಬಯಲಿನಂತಲ್ಲ ಇನ್ನೊಬ್ಬರಿಗೆ ಭಯ ಪಡಿಸುವಂಥ ಒಂದು ಸೃಷ್ಟಿ ಈಗ ನಮ್ಮ ದೇಶದಲ್ಲಿ ನಡೀತಾ ಇದೆ.
ಯಾರೋ ಬಂದ್ ಮಾಡಿದ್ರು ಅದು ನಿಂದ್ರುದಿಲ್ಲ, ಅವರು ಸನಿಹಕ್ಕೆ ಬರುವುದಿಲ್ಲ. ಯಾರಂದ್ರೆ ಕಾಂಗ್ರೆಸ್ನವರು. ಅವ್ರಿಗೆ ಸಹನೂ ಇಲ್ಲ ಇದನ್ನು ಮಾಡಕತ್ತಿದ್ದು. ಅವರು ಎಲ್ಲಿ ಇವು ಮೋದಿ ಇದು ಆಗ್ತೈತಿ ಅಂತೇಳಿ ಅವರು ಅವನ ಸಲುವಾಗಿ ಬಡ್ದಾಡ್ತಾರೆ ಅವರು, ಮತ್ತೇನಿಲ್ಲ ರೀ ಇಷ್ಟರ ಮ್ಯಾಗ.
ಸೀತಾರಾಮ್ ಜೋಶಿ ಅಂತೇಳಿ, ಎಲ್ವಾಳ.
ಊರ್ ಸರ್? ಸರ್, ಈಗ ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ Ram Mandir ಉದ್ಘಾಟನೆ ಆಗ್ತಾ ಇದೆ.
ಹ್ಞೂ
ನೂರ ಮೂವತ್ಮೂರು ವರ್ಷಗಳ ಸತತ ಪರಿಶ್ರಮದಿಂದ ಈಗ ಅದು ಉದ್ಘಾಟನೆ ಆಗ್ತಾ ಇದೆ.
ಹಾಂ ನನ್ನ ಅಭಿಪ್ರಾಯ ಅಂದ್ಬಿಟ್ಟು ನಮ್ಮ ಒಂದು ಆರಾಧ್ಯ ದೈವ ಶ್ರೀರಾಮ ಒಂದು ಬಂದಿದ್ದಕ್ಕೆ ನಮಗೆ ಖುಷಿ.
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಆಮೇಲೆ ಅವರ ಸಾಧು ಸಂತರನ್ನ ಆಮೇಲೆ ಮ ಕೊಲೆಯಾಗಿ ಮಾಡಿ ಆಮೇಲೆ ಹೋರಾಟ ಮಾಡಿದಂಥವ್ರ ಕರಸೇವಕರನ್ನ ಕೊಲೆ ಮಾಡಿರೋದಕ್ಕೆ Congress ಧಿಕ್ಕಾರ ಹೇಳ್ತೀನಿ ಇವಾಗ. ಆಮೇಲೆ ಅವರು ನಾಚಿಕೆಟ್ಟ ಸಂಗತಿ ಏನಪ್ಪ, ಅದ್ರೊಳಗೆ ಭಾಗಿಯಾಗ್ಬೇಕಾಯ್ತು. ಅವರು ಭಾಗಿಯಾಕ ಆಗವಲ್ರು. ಅವ್ರು ಮಾಡಿದ್ದು ಧೋರಣೆ ಅದು ಒಂದು. ಎರಡನೇದಾಗಿ ಅವರು ಮಾಡಿರೋಂಥದ್ದು ನೀಚ ಕೃತ್ಯ ಅದು. ಅವರು ದೇವರಿಗೆ ದ್ರೋಹ ಮಾಡಿದಾರೆ ಅಂತೇಳಿ ನಾ ಇಲ್ಲಿವರೆಗೆ ಹೇಳ್ತೇನೆ, ಇಚ್ಛೆ ಪಡ್ತೇನೆ.
ಸರ್, ಭಾರತದೊಳಗೆ ಮಠ ಮಂದಿರಗಳಿಗೆ ಮಾನ್ಯತೆ ದೊಡ್ಡದೈತೆ ಸರ್. ಸಾಕಷ್ಟು ಮಠ ಮಂದಿರಗಳದಾವ.
ದೊಡ್ಡ ಐತ್ರಿ. ಹಾಂ, ಹೌದು ರೀ,
ಎಲ್ಲಾ ಮಠ ಮಂದಿರಗಳು ಸ್ಕೂಲು, ಕಾಲೇಜ್, ಆಸ್ಪತ್ರೆ ಕಟ್ಟಿದಾವ.
ಹೌದು ರೀ.
ನೀವು ಸ್ಕೂಲ್ ಕಾಲೇಜ್ ಕಟ್ಟಬೇಕಾಗಿತ್ತು, Ram Mandir ಯಾಕೆ ಕಟ್ತೀರಿ ಅಂತ ವಿರೋಧಿಗಳು ಹೇಳ್ತಾರೆ. ಅದಕ್ಕೆ ನೀವು ಅವ್ರಿಗೆ ಹೇಳ್ತಾರೆ
ಹ್ಞೂ, ಅವಕ್ಕೇನು ಬುದ್ಧಿನೇ ಇಲ್ಲ ರೀ ಅವಕ್ಕೆ, ಕಾಂಗ್ರೆಸ್ನವಕ್ಕೆ ಏಟು ಇದನ್ನೇ ಇಲ್ಲ ಅವಕ್ಕೆ, ಅವು ಹುಳಿನ ಮುಟ್ಟಿಲ್ಲ ಅವಕ್ಕೆ. ಈ ಉದ್ದೇಶದ ಸಲುವಾಗಿ Ram Mandir ಎಲ್ಲಿ ಆದ್ರೂ ಆಗ್ಬೇಕಂತೇಳಿ ನಾನು ಕೈ ಮುಗಿದು ಬೇಡ್ಕೊತೀನಿ.
ಸರ್? ರಾಮ ಹದಿನಾಲ್ಕು ವರ್ಷ ವನವಾಸ ಹೋಗಿದ್ದ ಅವರ ಕಾಲದೊಳಗ. ಈಗಿನ ಶತಮಾನದೊಳಗ ಒಂದು ಶತಮಾನ ತಗೊಂಡ್ಬಿಡ್ತು Ram Mandir ತನ್ನ ಜನ್ಮಸ್ಥಾನಕ್ಕೆ ಬರ್ಬೇಕಾಗಿ ಬರ್ಬೇಕಂದ್ರೆ. ಈ ಜನವರಿ ಇಪ್ಪತ್ತೆರಡು ಕಾಲ್ ಕೂಡ ಬಂದೈತಿ, ಅದಕ್ಕೆ ಹೇಳಿ
ಹ ಹೌದು, ಭಾಳ ಶುಭ ದಿನ ಅದು. ನಾವು ಭಾಳ ಇದನ್ನ ನಿರೀಕ್ಷೆ ಮಾಡಾಕತ್ತಿದ್ವಿ. ಎಷ್ಟೋ ಆರುನೂರು ವರ್ಷದ ಇದು ಇತಿಹಾಸ ಐತಿ. ರಾಮ ಅದಾನ ಅನ್ನೋದಕ್ಕೆ ಇದೇ ಸಾಕ್ಷಿ. ನಾಳೆ ಬರೋ ಇಪ್ಪತ್ತೆರಡನೇ ತಾರೀಕು. ಅದಕ್ಕೆ ಅವತ್ತು ಕುಂದಗೋಳದಲ್ಲಿ ಬ್ರ ನಮ್ಮ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಮುಂದೆ ರಾಮತಾರಕ ಹೋಮ ಹಾಗೂ ಅವತ್ತು ಎಲ್ಲ ನಮ್ಮ ಕುಂದಗೋಳ ನಗರದ ವತಿಯಿಂದ ಪ್ರಸಾದ ಸೇವೆ ಐತಿ. ಅದಕ್ಕೆಲ್ಲ ಸಹ ಭಕ್ತರು ಬಂದು ಅಲ್ಲಿ ಭೇಟಿ ಕೊಟ್ಟು ರಾಮನಿಗೆ ಕೃತಾರ್ಥರ ಆಗ್ಬೇಕಂತೇಳಿ ನಾ ಬೇಡ್ಕೊತೀನಿ ಇಷ್ಟೆ.
ಸರ್, ಆದಿ ಕಾಲದಿಂದನೂ ಅದು ಆ ಸಂಸ್ಕೃತಿ ಬೆಳ್ಕೊಂಡು ಬಂದೈತೆ ಸರ್. ಹರಪ್ಪ ಮೊಹೆಂಜೊದಾರೋ ಕಾಲದಿಂದನೂ ಅದು ಸಂಸ್ಕೃತಿ ಬೆಳ್ಕೊಂಡು ಬಂದೈತಿ. ಇದು ನಮ್ಮ ಒಂದು ಭಾರತದಲ್ಲಿ ಇರ್ತಕ್ಕಂಥ ನೆಲದ ಒಂದು ಮಣ್ಣಿನ ಗುಣ ಈಗಲೂ ಮುಂದುವರಿತೈತಿ, ಈಗಲೂ ಮುಂದುವರೆದೈತಿ ಮತ್ತು ಮುಂದಿನೂ ಮುಂದುವರಿತೈತಿ. ಅದು ನಮ್ಮ ಒಂದು ಸಂಸ್ಕೃತಿ ಅಂತ ಹೇಳ್ಬೋದು ಸರ್.
ಸರ್, ರಾಮನ ಬಗ್ಗೆ ಹೇಳ್ಬೇಕಾದ್ರೆ ರಾಮರಾಜ್ಯ ನಿರ್ಮಾಣ ಮಾಡ್ಬೇಕು ಅಂತ ಹೇಳ್ತಾರೆ ಸರ್. ರಾಮನ ಕಾಲದೊಳಗುನು ಕೈ ಕೈ ಮಂತ್ರಿ ಅಂತ ದುಷ್ಟರು ಇದ್ರು, ರಾವಣ ಮತ್ತ ಶೂರ್ಪನಖಿ ಅಂತ ದುಷ್ಟರು ಇದ್ರು.
ಈಗಿನ ಕಾಲ ಮಟ್ಟದಾಗೂ ಆ ಥರ ವಿರೋಧಿಗಳದಾರ, ಅವ್ರಿಗೆ ಏನ್ ಹೇಳ್ತೀರಿ ಸರ್ ನೀವು?
ಏನು ಹೇಳ್ಲಿಕ್ಕೆ ಬರೋಂಗಿಲ್ಲ, ಮೊದಲಿಂದ ಬಂದ್ಬಿಟ್ಟದ ಇದು, ಏನು ಮಾಡಲಿಕ್ಕೆ ಬರೋಂಗಿಲ್ಲ. ಇದು ನಾಗರಿಕರು ಹೆಂಗೆ ಇರೋದು ಅದು. ಅದ್ರಾಗ ನಾವು ಸಹಿಸ್ಕೊಂಡು ನಮ್ದು ಏನದ ಅದನ್ನು ಸೇವೆ ಮಾಡ್ಕೊತ ಹೋಗ್ಬೇಕಂತ ನಮ್ಮ ಮನ್ಸು.
ಸರ್, ಎಲ್ಲದಕ್ಕೂ ವಿರೋಧ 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 ಅಂತ ಹೇಳ್ತಾರ. ಈ ಧರ ಧರ್ಮದೊಳಗ ರಾಜಕಾರಣ ಯಾಕೆ ಸೇರಿಸ್ತಾ ಇದಾರ ಅದನ್ನ ಅರ್ಥ ಆಗಲ್ಲ.
ಸರ್, ಧರ್ಮದಲ್ಲಿ ರಾಜಕಾರಣ ಬರ್ಬೋದು ಸರ್. ಯಾವಾಗಲೂ ಯಾವ ಯಾವುದೇ ಪಕ್ಷದವರಾತು, ಯಾವುದೇ ಇದಾತು, ಧರ್ಮದಲ್ಲಿ ರಾಜಕಾರಣ ಬರಬಾರ್ದು. ಧರ್ಮದಲ್ಲಿ ರಾಜಕಾರಣ ಬಂದರೆ ಇದು ಛಿದ್ರ ಛಿದ್ರ ಆಗಿ ಒಂದು ತುಂಡು ತುಂಡಾಗಿ ಒಂದು ಭಾಷಾಂತರ ಆಗಲಿ ಅಥವಾ ಒಂದು ಧರ್ಮಾಂತರ ಆಗಲಿ ಅಥವಾ ಜಾತಿ ಒಂದು ತುಂಡು ತುಂಡು ಪೀಸ್ ಆಗೋ ಮುಂದೆ ಪೀಸ್ ಆಗೋ ಸಂದರ್ಭ ಬಂದು ಬಂದರೂ ಬರ್ಬೋದು ಸರ್.